ಹೆಂಗ್ ಪಾಸ್ ಮಾಡ್ಕೊಂಡಿ?
ಹಿಂಗೊಮ್ಮೆ ಹಿಂಗೊಮ್ಮೆ ಹಿಂಗೊಮ್ಮೆ.
ಪಾಸ್ ಆದ್ವ?
ಪಾಸ್ ಅದು ನಾಲ್ಕನೇದು ಇಲ್ಲಿ ಬಂದು ಬಿತ್ತಣ.
ನಾಲ್ಕನೇದು ಬಿತ್ತಿಲ್ಲಿ?
ಹಾಂ ಅಣ್ಣ.
ಅವು ಎಂತ ಲಾಂಗ್ ಇದ್ದವು?
ಏ ಇಟ್ಟಿಟ್ಟು ಉದ್ದು ದೊಡ್ಡ ಉದ್ದು ನಾವು.
ಇಷ್ಟು ಉದ್ದಿದ್ವಾ?
ಹಾಂ.
ಹ್ಞೂ ಹ್ಞೂ ಈ ಸ್ಟೋರಿನೂ ಇಷ್ಟ ಆಗಿಲ್ಲ ನನಗೆ. ಖರೆ ಹೇಳಿ, ಏನಾಗ್ಯಾವ?
ಅಣ್ಣ, ಬೈಕ್ ಮ್ಯಾಗ ಬಿದ್ದೆ ಅಣ್ಣ.
ಯಾವ ಬೈಕ್ ಮ್ಯಾಗ ಬಿದ್ದೆ?
ಹಾಂ ಅಣ್ಣ.
ಬೈಕ್ ಮ್ಯಾಗ ಯಾಕೆ ಬೀಳಕ್ ಹೋಗಿದ್ದೆ?
ಇಲ್ಲಣ್ಣ, ಹಂದಿ ಅಡ್ಡ ಬತ್ತು, ಅದಕ್ಕೆ ಬಿದ್ದೆ ಅಣ್ಣ.
ಹಂದಿ ಗುದ್ದಿ ಬಿದ್ದಿ?
ಹಾಂ ಅಣ್ಣ.
ಹಂದಿ ಸತ್ತು?
ಸತ್ತಣ್ಣ.
ಅಲ್ಲೇ ಸ್ಪಾಟ್ ಆಯ್ತು?
ಹಾಂ ಹಾಂ ಅಣ್ಣ.
ಹಂದಿ ಸತ್ತ?
ಹ್ಞೂ ಸರ್. ನೀ ಯಾಕೆ ಅಳಾತೇವಣ್ಣ?
ಹೇಳೋರು ಕೇಳೋರು ಆಯ್ಸ್ ಬಿಡ್ತಾನಲ್ಲ ಹಂದಿಗೆ.
ನನ್ನ ಜೀವನ ಉಳಿದಿದೆ ಚಲೋ ಅಣ್ಣ ಇನ್ನ.
ಹಂದಿ ಸಾಯ್ಬಿಡ್ದು, ಹಂದಿ ಸಾಯ್ಬಿಡ್ದು. ಹೇಳೋರು ಕೇಳೋರು ಸಾಯ್ಬಿಡ್ದ ಹಂದಿ.
ಏ ಸತ್ ಏ ಸತ್ತಿಲ್ಲ ಬಿಡು ಅಣ್ಣ, ಸತ್ತಿಲ್ಲ ಅದು.
ಹಂದಿ ಹಂದಿ ಸಾಯ್ಬಿಡ್ದು.
ಇಲ್ಲ ಇಲ್ಲ, ಸತ್ತಿಲ್ಲ ಸತ್ತಿಲ್ಲ ಅದು. ಇನ್ನ ಜೀವಂತ ಐತೆ.
ಜೀವಂತ ಐತಿಲ್ಲ?
ಹಾಂ, ಇನ್ನ ಜೀವಂತ ಐತಿ.
ಹೇಳೋರು ಕೇಳೋರು ಆಯ್ಸ್ ಬಿಡ್ತಾನ.
ಇಲ್ಲ ಇಲ್ಲ, ಇನ್ನ ಜೀವಂತ ಐತಿ.
ಖರೆ ಹೇಳಿ, ಏನಾಗ್ಯದ? ಹಂದಿನೂ ಸತ್ತಿಲ್ಲ.